ರೈತರೆಲ್ಲರಿಗೂ ನಮಸ್ಕಾರ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ತುಂಗಭದ್ರಾ ವ್ಯಾಪ್ತಿಯ ವಿಚಾರವಾಗಿ ಮಾತನಾಡುವಾಗ ಒಂದಿಷ್ಟು ಉಡಾಫೆ ಮಾತುಗಳನ್ನು ಆಡ್ತಾ ಇದ್ದಾರೆ. ಮಾತಾಡ್ತಾ ಅವರು ಹೇಳ್ತಾರೆ, ಈ ಭಾಗದ ರೈತರೇ ನಿಮಗೆ ಎರಡನೇ ಬೆಳೆಗೆ ನೀರು ಮುಖ್ಯನಾ ಅಥವಾ ಡ್ಯಾಮ್ ಮುಖ್ಯನಾ ಅಂತೇಳಿ. ಇದು ಎಷ್ಟು ಹಾಸ್ಯಾಸ್ಪದ ಅಂತೇಳಿದರೆ, ಅನ್ನ ಸಾಂಬಾರು ಎರಡನ್ನೂ ಇಟ್ಟು ನಿಮಗೆ ಸಾಂಬಾರು ಬೇಕಾ ಅನ್ನ ಬೇಕಾ ಅಂತ ಕೇಳಿದ ರೀತಿಯಲ್ಲಿ ಅವರ ಮಾತುಗಳಿದ್ದಾವೆ. ಹಾಗಾಗಿ ನಾನು ಈ ಮೂಲಕ ಉಪಮುಖ್ಯಮಂತ್ರಿಗಳಿಗೆ ತಿಳಿಸ ತಿಳಿಸೋದೇನಂತೇಳಿದರೆ, ರೈತರಿಗೆ ಎರಡೂ ಮುಖ್ಯ. ಎರಡನೇ ಬೆಳೆಗೆ ನೀರು ಮುಖ್ಯ ಮತ್ತು ತುಂಗಭದ್ರಾ ಡ್ಯಾಮೂ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಸರ್ಕಾರ ರೈತರ ಹಿತವನ್ನು ಕಾಯ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ನೀವು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಹೋದ ವರ್ಷವೇ ನೀವು ಆ ಕೆಲಸವನ್ನು ಮಾಡದಿದ್ದರೆ ಈ ಸ್ಥಿತಿ ನಿರ್ಮಾಣ ಆಗ್ತಿರಲಿಲ್ಲ. ಹಾಗಾಗಿ ನಾಳೆ ನೀವೇನು I C C ಸಭೆಯನ್ನು ಕರೆದಿದ್ದೀರಿ, ಆ ಸಭೆಯಲ್ಲಿ ಎರಡನೇ ಬೆಳೆಗೆ ನೀರು ಬಿಡುವ ತೀರ್ಮಾನ ಮಾಡೋದ್ರ ಜೊತೆಗೆ ತುಂಗಭದ್ರಾ ಡ್ಯಾಮಿನ ಕ್ರಸ್ಟ್ ಗೇಟ್ ಅಳವಡಿಸುವ ಕೆಲಸವನ್ನೂ ಕೂಡ ಮಾಡುವ ನಿಟ್ಟಿನಲ್ಲಿ ತಾವು ತೀರ್ಮಾನವನ್ನು ಕೈಗೊಳ್ಳಬೇಕು. ಇಲ್ಲ ಇಲ್ಲವಾದರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಈಗಾಗಲೇ ರೈತರು, ರೈತ ಸಂಘಟನೆಯ ಮುಖಂಡರು ಪಾದಯಾತ್ರೆ ಮಾಡ್ತಾರೆ ಮತ್ತು ಅಲ್ಲಲ್ಲಿ ಅನಿರ್ದಿಷ್ಟ ಸತ್ಯಾಗ್ರಹ ಪ್ರಾರಂಭ ಆಗಿದ್ದಾವೆ. ಉಗ್ರವಾದ ಹೋರಾಟಕ್ಕೆ ಅವಕಾಶ ಮಾಡಿಕೊಡದೆ ನಾಳೆ ನಡೆಯುವಂಥ I C C ಸಭೆಯಲ್ಲಿ ಎರಡನೇ ಬೆಳೆಗೆ ನೀರು ಕೊಡುವ ತೀರ್ಮಾನ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.